Hi guys, welcome back to my channel. ಇವತ್ತು ನಿಮಗೆ ನೋಡಿ ಈ ರೀತಿ 3 ಕಲರು ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ ಮತ್ತು 10ನೇ ನಂಬರ್ ಕ್ರೋಸ ತೊಗೊಂಡಿದ್ದೀನಿ. ಈ ರೀತಿ ರೌಂಡ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಇವತ್ತು ನಿಮಗೆ ಒಂದು ಚೆಕ್ಸ್ ಸೀರೆಗೆ ಯಾವ ರೀತಿ ನಾವು ಹಾಕ್ಕೊಳ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಸಾಮಾನ್ಯವಾಗಿ ಚೆಕ್ಸು ಸೀರೆ ಬಂದಾಗ ಯಾವ ಥರ ಹಾಕೋದು ಅನ್ನೋದಿರುತ್ತೆ, ಆಗ ನೀವು ಈ ಡಿಸೈನ್ನ ಹಾಕೋಬೋದು. ಪಟ್ಟಿ ಪಟ್ಟಿ ಥರ ಚೆಕ್ಸ್ ಸ್ಯಾರಿ ಬರುತ್ತೆ ನೋಡಿ, ಅದಕ್ಕೆ ಈ ಥರ ಯೂಸ್ ಮಾಡಿ ನಾನು 3 ಕಲರ್ ತೊಗೊಂಡು ಅದನ್ನು ನಾನು ಈಗ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ friends, ಸ್ಟಾರ್ಟ್ ಮಾಡೋಣ. 6 ಎಳೆ ದಾರ ತೊಗೊಂಡಿದ್ದೀನಿ. ಮಾಮೂಲಿ 2 ಸಲ ಲಾಕ್ ಮಾಡ್ಕೋಬೇಕು. ಈ ರೀತಿ 2 ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ 2 ಚೈನನ್ನು ಹಾಕೊಳ್ಳಿ. ನೋಡಿ, 2 ಚೈನ್ ಹಾಕಿ ಕ್ರೋಶ ಮೇಲೆ ಈ ಥರ ದಾರ ತಗೊಂಡು ಪಕ್ಕದಲ್ಲೇ, ಅದ್ರ ಪಕ್ಕದಲ್ಲೇ ಈ ರೀತಿ ಹಾಕೊಳ್ಳಿ. ಈ ಥರ ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಇದೇ ಥರ ನಾವು 3 ಮಾಡ್ಕೊಳ್ಳೋಣ. ಸಾರಿ, ಹೀಗೆ ಸೂಜಿ ಕ್ರೋಶ ಮೇಲೆ ಈ ಥರ ತಗೊಂಡು ಪಕ್ಕದಲ್ಲೇ ಹಾಕಬೇಕು. ಪಕ್ಕದಲ್ಲಿ ಹಾಕ್ಬಿಟ್ಟು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ. ಈ ಥರ 3 ಹಾಕಿದ್ದೀನಿ. ಇದನ್ನು 2 ಚೈನನ್ನು ಫಸ್ಟು ಸ್ಟಾರ್ಟಿಂಗಿಗೆ ಕೌಂಟಿಂಗಿಗೆ ತಗೊಳ್ತಾ ಇದ್ದೀನಿ ನಾನು. ಅದನ್ನು ಸೇರಿ 4 ಆಯಿತು. ಈಗ 2 ಚೈನ್ ಹಾಕೊಳ್ಳೋಣ. ಮತ್ತು ಸೂಜಿ ಮೇಲೆ ಕ್ರೋಶ ಮೇಲೆ ದಾರ ತಗೊಂಡು ಪಕ್ಕಕ್ಕೆ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಈ ಥರ ತಗೊಳ್ಳಿ. ಫಸ್ಟ್ ನಾವು 3 ಕಂಬಗಳನ್ನ ಮಾಡ್ಕೊಂಡಿದ್ದೀವಿ. ಇಲ್ಲಿ 4 ಕಂಬಗಳನ್ನ ಮಾಡ್ಕೋಬೇಕು. ಯಾಕೆಂದರೆ ಫಸ್ಟು ಚೈನ್ ಹಾಕಿ ಇದನ್ನು ಕೌಂಟಿಂಗಿಗೆ ತೊಗೊಂಡಿದ್ದೀವಿ. ಇಲ್ಲಿ ನಾವು 4ನ್ನ ಎರಡರಲ್ಲೊಂದು ಎರಡರಲ್ಲೊಂದು ಹಾಕೋಬೇಕು. ನಿಮಗೆ ಈಗ ಹಾಕುವಾಗ ಎಷ್ಟು ಲೆಂತ್ ಬೇಕು ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಜಾಸ್ತಿ ಲೆಂತ್ ಆದರೆ ಚೆನ್ನಾಗಿರೋದಿಲ್ಲ, ಒಂದು ಮೀಡಿಯಮ್ ಆಗಿರಲಿ. ನೋಡಿ, 4 ಆಯಿತು. ಈಗ ಮತ್ತೆ 2 ಚೈನು ಕ್ರೋಶ ಮೇಲೆ ದಾರ ತಗೊಂಡು ಮತ್ತೆ ಈ ರೀತಿ ಹಾಕೊಳ್ಳಿ. ಕಂಬದ್ದು ಎಲ್ಲ ಲೆವೆಲ್ಲು ಒಂದೇ ಥರ ಇರಬೇಕು, ಒಂದೇ ಸೈಜಿಗೆ ಬರಬೇಕು, ಆ ರೀತಿ ನೋಡ್ಕೊಳ್ಳಿ. ಪಕ್ಕ ಪಕ್ಕನೇ ಹಾಕಿ.
4 ಕಂಬಗಳನ್ನ ಡಬಲ್ ಕ್ರೋಶ, ಎರಡರಲ್ಲೊಂದು ಎರಡರಲ್ಲೊಂದು. ಈಸಿ ಇದೆ friends, ಬಿಗಿನರ್ಸ್ಗಳು ಸಹ ಹಾಕೋಬೋದು, ಏನು ಕಷ್ಟ ಇಲ್ಲ. ಪಕ್ಕ ಪಕ್ಕನೇ ಹಾಕಿ ಹಾಕಿ. ಮತ್ತೆ 2 ಚೈನು, ಮತ್ತೆ ಕ್ರೋಶ ಮೇಲೆ ದಾರ ತಗೊಂಡು ಎರಡು, ಇಲ್ಲಿ ಚೈನು ಎರಡಾರು ಹಾಕೋಬೋದು, ಮೂರಾದರೂ ಹಾಕೋಬೋದು ಚೈನು. ಇದು ಕುಚ್ಚು ಕಟ್ಟೋದಕ್ಕೆ friends. ಇಲ್ಲಿ ನಾವು ಇದು ಚೈನ್ ಹಾಕೊಳ್ತಿರೋದೆಲ್ಲ ಕುಚ್ಚು ಹಾಕೋದಕ್ಕೆ. ನೀವು ಬೇಕಾದರೆ ಎರಡಾರು ಹಾಕೋಬೋದು ಚೈನು, ಇಲ್ಲ ಮೂರಾದರೂ ಹಾಕೋಬೋದು. 2 3 ಹಾಕಿ ಏನು ತೊಂದರೆ ಇಲ್ಲ, 3 ಹಾಕಿದ್ರು ಏನು ತೊಂದರೆ ಇಲ್ಲ. ಹಾಕ್ಕೊಂಡು ಈ ಥರ ಕ್ರೋಶ ಮೇಲೆ ತೊಗೊಂಡು ಲಾಕ್ ಮಾಡ್ಕೊಳ್ಳು. ಮತ್ತು ಅದೇ ಥರ ಡಬಲ್ ಕ್ರೋಶ ಮಾಡಿ ಕ್ರೋಶ ಮೇಲೆ ತಗೊಂಡು ಎರಡರಲ್ಲಿ ಒಂದ್ಸಲ ಎರಡರಲ್ಲಿ ಒಂದ್ಸಲ ಹೀಗೇ ಕಂಟಿನ್ಯೂಸ್ ಆಗಿ ಹಾಕೊಂಡು ಹೋಗೋದು. ಈ ಥರ ನಾನು ಪೂರ್ತಿ ಹಾಕೋತೀನಿ. ಈ ಲೇಯರ್ ಪೂರ್ತಿ ಹಾಕ್ಕೊಂಡು ತೋರಿಸ್ತೀನಿ ನೋಡಿ friends. ಪೂರ್ತಿ ಒಂದು ಲೇಯರ್ ಹಾಕಿದ್ದೀನಿ, ಈ ರೀತಿ ಬರುತ್ತೆ. ನೀವು ಬೇಕಾದ್ರೆ ಇದಕ್ಕೇ ಈ 3 ಚೈನು ಒಂದು ಬೀಡು, 3 ಚೈನು ಒಂದು ಬೀಡು ಇದೇ ರೀತಿನೂ ಬೇಕಾದ್ರೆ ಹಾಕ್ಕೊಂಡು ಒಂದೇ ಸ್ಟೆಪ್ಪಿಗೆ ಬೇಕಾದ್ರೆ ಕುಚ್ಚು ಕಟ್ಕೋಬೋದು. ಇದು ನಾನು ಚೆಕ್ ಸ್ಯಾರಿಗೆ 3 ಸ್ಟೆಪ್ಪಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ಫೈನಲ್ಲು ಈ ರೀತಿ ಬಂದ್ವಿ ಅಲ್ವಾ, ಲಾಸ್ಟಿಗೆ ಈ ಥರ ಕಂಬ ಮಾಡಿಕೊಂಡು ಈ ರೀತಿ 2-3 ಚೈನ್ ಹಾಕ್ಬಿಟ್ಟು ಸ್ಟಾಪ್ ಮಾಡ್ತೀನಿ ನಾನು. ಈ ಥರ ಕಟ್ ಮಾಡ್ಕೊಂಡು ಬಿಡೋಣ ನೋಡಿ. ನೆಕ್ಸ್ಟು ನಾನಿಲ್ಲಿ ಎಲ್ಲೋ ದಾರ ತಗೊಳ್ತಾ ಇದ್ದೀನಿ. ಇದನ್ನು ಫಸ್ಟು ಸ್ಟಾರ್ಟಿಂಗ್ 2 ಚೈನ್ ಹಾಕಿದ್ವಿ ಅಲ್ವಾ, ಅದರೊಳಗಡೆ ತಗೊಳ್ಳೋಣ. ಈ ಚೈನ್ ಒಳಗಡೆ ಈ ರೀತಿ ತಗೊಂಡು ಗಂಟು ಹಾಕ್ಬಿಡೋಣ. ಈ ರೀತಿ ಸಾಕು, ಜಾಸ್ತಿ ಗಂಟು ಹಾಕೋದ್ರೆ ದಪ್ಪವಾಗದೆ ಸಾಕು. ಈಗ ಕ್ರೋಶನ ಅದೇ ಹೋಲಲ್ಲಿ ತಗೊಂಡು ಈ ರೀತಿ ಥ್ರೆಡ್ನ ಅದೇ ಲೂಪಲ್ಲಿ ಈ ಥರ ತಗೊಳ್ಳಿ. ಈಗ ಹೋಗ್ಬಿಟ್ಟು ಥ್ರೆಡ್ನ ಈ ರೀತಿ ತಗೊಬಂದು ಒಂದು ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಮಾಡಾದ್ಮೇಲೆ 2 ಚೈನು ಈ ಥರ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಬಿಟ್ಟು ಅಲ್ಲಿಂದನೇ 2 ಚೈನ್ನ ಮಾಡ್ಕೊಳ್ಳಿ. ಲಾಕ್ ಮಾಡಿ 1 2 ಚೈನ್ನ ಮಾಡ್ಕೊಬಿಟ್ಟು ಕ್ರೋಶ ಮೇಲೆ ಥ್ರೆಡ್ನ ತಗೊಂಡು ನಾವು ಇಲ್ಲಿ ನೋಡಿ ಹೀಗೆ ಬಿಟ್ಟಿದ್ದೀವಲ್ಲ, ಇಲ್ಲಿ ಈ ಲೂಪ್ ಏನಿದೆ ಈ ಲೂಪಿಗೆ ಹಾಕೋಬೇಕು. ಕ್ರೋಶ ಮೇಲೆ ಈ ಥರ ತಗೊಂಡು ಫಸ್ಟ್ ಹೇಗೆ ತಗೊಂಡ್ವಿ ಹಾಗೇನೆ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಇಲ್ಲೂ ಹಾಗೇನೆ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. ಹೀಗೆ ನೋಡಿ ಈ ಥರ 4 ಹಾಕಿದ್ದೀನಿ. ಇಲ್ಲೂ 4 ಹಾಕಿದ್ಮೇಲೆ ಮತ್ತೆ ಇಲ್ಲಿ 2 ಅಥವಾ 3 ಚೈನು ಹಾಕ್ಕೊಂಡು ನೆಕ್ಸ್ಟು ಇದರೊಳಗಡೆ ಹಾಕೋಬೇಕು. ಈ ಲೈನ್ ಅಷ್ಟೇ ಪೂರ್ತಿ ಇದೇ ಥರ ಬರಬೇಕು. ಲಾಸ್ಟು ಸ್ಟೆಪ್ಪಲ್ಲಿ ನಿಮಗೆ ಸ್ವಲ್ಪ ಚೇಂಜ್ ಬರುತ್ತೆ ಇನ್ನೊಂದು ಕಲರಲ್ಲಿ, ಹಾಗೆ ನೋಡಿ ಸ್ಕಿಪ್ ಮಾಡಬೇಡಿ. ಚೈನ್ ಒಳಗಡೆ ಹಾಕೊಳ್ಳಿ, ಈ ಥರ ಡಬಲ್ ಕ್ರೋಶ ಮಾಡ್ಕೊಳ್ಳಿ, ಪೂರ್ತಿ ಸ್ಯಾರಿಗೆ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಬರುತ್ತೆ. ನೋಡಿ ಈ ರೀತಿ ಬರುತ್ತೆ. ಈ ರೀತಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಹಾಕೊಂಡಾದ್ಮೇಲೆ 2 ಚೈನು ಸ್ಟಾರ್ಟಿಂಗ್ ಹೆಂಗೆ 2 ಚೈನ್ ಸ್ಟಾರ್ಟ್ ಮಾಡ್ಕೊಂಡು ಹಾಕೊಂಡಿದ್ವಿ ಹಾಗೆ 2 ಚೈನ್ ಹಾಕ್ಬಿಟ್ಟು ಈ ಕಂಬದಲ್ಲಿ ಹಾಕೊಳ್ಳಿ. ಹಾಕ್ಬಿಟ್ಟು ಲಾಕ್ ಮಾಡಿ. ನಾವು ಫಸ್ಟು ಮತ್ತು ಲಾಸ್ಟು ಯಾವುದೇ ಡಿಸೈನ್ಗಾದ್ರೂ ಅಷ್ಟೇ ಲಾಕ್ ಮಾಡ್ಕೋಬೇಕು. ನಾನು ಯಾವುದೇ ಇದಕ್ಕಾದ್ರೂ ಅಷ್ಟೇ ಲಾಸ್ಟಲ್ಲಿ 2 ಲಾಕ್ ಹಾಕ್ಬಿಟ್ಟು 2 ಚೈನ್ ಹಾಕ್ಬಿಟ್ಟು ಸ್ಟಾಪ್ ಮಾಡ್ತೀನಿ. ಈ ರೀತಿ ನೋಡಿ 2 ಸ್ಟೆಪ್ ಆಗಿದೆ, ಈ ರೀತಿ ಕಾಣಿಸ್ತಾ ಇದೆ. ಈಗ ನೋಡಿ ಮತ್ತೆ ಈಗ ಇಲ್ಲೇನು 2 ಚೈನ್ ಹಾಕಿದ್ವಿ ಅದರೊಳಗಡೆಯಿಂದ ತಗೊಂಡು ಫಸ್ಟು ಹೇಗೆ ಗಂಟು ಹಾಕೊಂಡ್ವಿ ಹಾಗೇನೆ ಗಂಟು ಹಾಕೋಬೇಕು. ಈ ಥರ 2 ಸಲ ಗಂಟು ಹಾಕೋಬಿಡಿ. ಈ ಥ್ರೆಡ್ನ ಹಿಂದಕ್ಕೆ ಹಾಕೊಳ್ಳಿ. ಹೀಗೆ ಹಾಕ್ಕೊಂಡು ದಾರ ಸುತ್ಕೊಂಡು ಹೀಗೆ ಇಲ್ಲಿ ಹೇಗೆ ಮಾಡಿದ್ವಿ ಹಾಗೆಯೇ ಇದರೊಳಗಡೆಯಿಂದ ಹೋಗಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಈ ರೀತಿ 2 ಅಥವಾ 3 ಚೈನು ಹಾಕೋಬೇಕು. ಹಾಕ್ಕೊಂಡು ಈ ರೀತಿ ಸೇಮ್ ಅಲ್ಲಿ ಹೇಗೆ ಬಂದ್ವಿ ಹಾಗೇನೆ, ಆದರೆ ನೆಕ್ಸ್ಟ್ ನಾನು ಬೀಡನ್ನ ಆ್ಯಡ್ ಮಾಡ್ತೀನಿ, ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ friends. ನಿಮ್ಮ ಸ್ಯಾರಿಲಿ ಬರೀ ಎರಡೇ ಕಲರ್ ಇದೆ, ಮೂರೆಲ್ಲ ಕಲರ್ ಇಲ್ಲ ಅಂದರೆ ಈಗ ನಾನು ಪರ್ಪಲ್ ಎಲ್ಲೋ ಪಿಂಕ್ ಹಾಕ್ತಾಯಿದ್ದೀನಿ. ನಿಮ್ಮ ಸ್ಯಾರಿಲಿ ಎರಡೇ ಕಲರ್ ಇತ್ತು ಅಂದರೆ, ಈಗ ಪರ್ಪಲ್ಲು ಎಲ್ಲೋ ಎರಡೇ ಇತ್ತು ಅಂದರೆ ಪರ್ಪಲ್ಲು ಎಲ್ಲೋ ಎರಡೇ ಕಲರ್ನ 3 ಸ್ಟೆಪ್ಪಲ್ಲಿ ಹಾಕಿ ಚೆನ್ನಾಗಿ ಕಾಣುತ್ತೆ. ಫಸ್ಟು ಮತ್ತು ಲಾಸ್ಟ್ ಒಂದು ಕಲರು, ಮಧ್ಯಕ್ಕೊಂದು ಕಲರು, ಎರಡು ಕಲರನ್ನೇ ಹಾಕಿ ಮಾಡ್ಕೊಂಡು ಹಾಕಿ ಕಾಂಟ್ರಾಸ್ಟಾಗಿ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಥರ 4 ಹಾಕ್ಕೊಂಡೆ. ಇಲ್ಲಿ ಫಸ್ಟು ಚೈನ್ ಹಾಕಿದ್ದೀನಲ್ಲ, ಅಲ್ಲಿಗೆ ಕುಚ್ಚು ಹಾಕೋಬೇಕು. ನೆಕ್ಸ್ಟು ಇಲ್ಲಿಗೆ ನಾನು ಆಗಲೇ ತೋರಿಸಿದ್ನಲ್ಲ, ಈ ರೀತಿ ಬೀಡನ್ನ ಹಾಕೊಳ್ಳೋಣ. ಸ್ಟಾರ್ ಬೀಡು, ಫ್ಲವರ್ ಬೀಡು ಮತ್ತು ಈ ಥರ ರೌಂಡ್ ಬೀಡು ಯಾವ್ದು ಬೇಕಾದರೂ ಹಾಕೋಬೋದು. ನಾನಿಲ್ಲಿ ರೌಂಡ್ ಬೀಡನ್ನ ಹಾಕ್ತಾಯಿದ್ದೀನಿ, ನೀವು ಬೇಕು ಅಂದರೆ ಸ್ಟಾರ್ ಬೀಡು ಹಾಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಈ ಥರ ಹಾಕ್ಕೊಂಡು ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಾದಮೇಲೆ ಈ ಥರ ಸೂಜಿ ಮೇಲೆ ದಾರ ತಗೊಂಡು ನೆಕ್ಸ್ಟ್ ಲೂಪಿಗೆ ಹೀಗೆ ಹಾಕೊಳ್ಳೋಣ. ಮತ್ತು 4 ಕಂಬ, ಎರಡರಲ್ಲೊಂದು ಎರಡರಲ್ಲೊಂದು. ಕಷ್ಟ ಏನಿಲ್ಲ, ಹೆಣೆಯೋಕ್ಕೆ ಟೈಮ್ ತೊಗೊಳುತ್ತೆ ಬಿಟ್ಟರೆ ಈಸಿನೇ ಇದೆ. ಚೆನ್ನಾಗಿ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ನಿಮ್ಮ ಹತ್ರ ಚೆಕ್ಸ್ ಸ್ಯಾರಿಗಳಿದ್ರೆ ಮಿಸ್ ಮಾಡದೆ ಇದನ್ನು ಹಾಕೊಂಡು ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕೊಂಡ್ಮೇಲೆ ನೀವೇ ನೋಡಿ ಖುಷಿ ಪಡ್ತೀರಾ. ನೆಕ್ಸ್ಟು 2ರಿಂದ 3 ಚೈನ್ ಹಾಕ್ಕೊಂಡು ಹೀಗೆ ಮತ್ತೆ ತಗೊಂಡು ಹೀಗೆ ಈ ಫೈನಲಲ್ಲಿ ಹೀಗೆ ಬರೋದು. ಚೈನು ಮತ್ತು ಬೀಡು, ಚೈನು ಬೀಡು ಬರುತ್ತೆ. ನಾವು ಚೈನ್ ಇರೋ ಕಡೆ ಕುಚ್ಚನ್ನು ಕಟ್ಕೊಳ್ಳೋದು, ಮಧ್ಯೆ ಒಂದೊಂದು ಬೀಡ್ ಕಾಣುತ್ತೆ. ಬೇಡ ಅಂದರೆ ಬೀಡ್ ಹಾಕ್ತೇನೆ, ಹಾಗೆ ಚೈನ್ ಹಾಕೊಂಡು ಹೋದರೆ ಪೂರ್ತಿ ಕುಚ್ಚೆ ಹಾಕೋಬೋದು. ಮಧ್ಯದಲ್ಲಿ ಒಂದೊಂದು ಬೀಡ್ ಇರಲಿ ಅಂತ ಬೀಡ್ ಆ್ಯಡ್ ಮಾಡಿದ್ದೀನಿ.
ನೋಡಿ friends, ಇದೇ ಥರ ಒಂದು ಬೀಡು ಚೈನು ಬೀಡು ಚೈನು ಇದೇ ಥರ ಹಾಕೊಂಡು ಹೋಗಬೇಕು. ಚೈನಲ್ಲಿ ಕುಚ್ಚು ಹಾಕೊಳ್ಳೋದು. ನೋಡಿ, ಈಗ ನಾನು ಮೂರನೇ ಲೇಯರ್ನು ಪೂರ್ತಿ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಫೈನಲ್ಲು ಈಗ ಬೀಡ್ ಬಂತು. ನಾನು ಶಾಂಪಲ್ ಪೀಸಿಗೆ ಹಾಕ್ತಿದ್ದೀನಿ, ನೀವು ಇದೇ ಥರ ಸೀರೆಗೆ ಹಾಕೊಳ್ಳಿ. ಈ ಥರ ಲಾಸ್ಟಲ್ಲಿ ಒಂದು 3 ಹಾಕ್ಬಿಟ್ಟು ಮೊದಲು ಹೇಗೆ ಇದು ಮಾಡಿಕೊಂಡು ಹಾಗೆಯೇ 2 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡಿ ಮತ್ತೆ ಒಂದು ಲಾಕ್ ಹಾಕಿ ಚೈನ್ ಹಾಕ್ಬಿಟ್ಟು ಒಂದು ಅಥವಾ 2 ಚೈನ್ ಹಾಕ್ಬಿಟ್ಟು ನೋಡಿ ಈ ಥರ ಆಗಿದೆ. ಈಗ ನಾನು ಇದಕ್ಕೇ ಇಲ್ಲಿಗೆ ಕುಚ್ಚು ಹಾಕ್ಬಿಟ್ಟು ತೋರಿಸ್ತೀನಿ ಹೇಗೆ ಲುಕ್ ಬರುತ್ತೆ ಅಂತ. ನಿಮ್ಮ ಹತ್ರ ಈ 3 ಸ್ಟೆಪ್ ಬೇಡ ಅಂದರೆ ನೀವು 2 ಸ್ಟೆಪ್ಪಿಗೆ ಈ ಥರ ಹಾಕೋಬೋದು. 3 ಬೇಡ 2 ಸ್ಟೆಪ್ ಹಾಕೋತೀನಿ ಅಂದರೂ ಹಾಕೋಬೋದು, ಒಂದೇ ಸ್ಟೆಪ್ ಹಾಕೋತೀನಿ ಅಂದರೂ ಹಾಕೋಬೋದು. ಈ ಎರಡನೇ ಸ್ಟೆಪ್ಪಿಗೆ ಒಂದು ಬೀಡು ಚೈನು ಬೀಡು ಚೈನು ಹಾಕೊಂಡ್ರೆ ಎರಡೇ ಸ್ಟೆಪ್ಪಲ್ಲಿ ಡಬಲ್ ಕಲರು ಹಾಕೋಬೋದು. ಬಾರ್ಡ್ರ್ ಒಂದು ಕಲರು, ಸ್ಯಾರಿ ಒಂದು ಕಲರ್ ಇರುತ್ತೆ ಅಲ್ವಾ? ಸ್ಯಾರಿ ಇದು ಸೆರಗು ಯಾವ ಕಲರ್ ಇರುತ್ತೆ, ಇಲ್ಲಿ ಸೆರಗುನ ಕಲರ್ ಇರುತ್ತೆ. ಸ್ಯಾರಿ ಕಲರ್ನ ಫಸ್ಟ್ ಹಾಕ್ಬಿಟ್ಟು ಸೆರಗುನ ಕಲರ್ನ ನೆಕ್ಸ್ಟ್ ಹಾಕೋಬಿಟ್ಟು ಪಲ್ಲು ಕಲರ್ನ ಇಲ್ಲಿಗೆ ನೀವು ನೆಕ್ಸ್ಟು ಏನಿರುತ್ತೆ ಅದನ್ನೇ ಫೈನಲ್ ಮಾಡಿಬಿಟ್ಟು ಚೈನು ಬೀಡು ಚೈನು ಬೀಡು ಹಾಕೊಂಡೋಗಿ ಕುಚ್ಚು ಕುಟ್ಕೊಂಡ್ರೆ 2 ಸ್ಟೆಪ್ಪಿಗೂ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನಿಮಗೆ 3 ಸ್ಟೆಪ್ ಬೇಕಂದರೆ 3 ತೊಗೊಳ್ಳಿ, ಇಲ್ಲ 2 ತೊಗೊಳ್ಳಿ, ಇಲ್ಲ ಒಂದೇ ತೊಗೊಳ್ಳಿ, ಸೇಮ್ ಇದೇ ಪ್ರೊಸೀಜರ್ ಇರುತ್ತೆ. ನಾನೀಗ ಕುಚ್ಚು ಕಟ್ಬಿಟ್ಟು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ friends, ಕುಚ್ಚು ಕಟ್ಟಿದ್ದೀನಿ. ಫೈನಲ್ಲು ಲುಕ್ಕು ಈ ಥರ ಬರುತ್ತೆ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನಿಮ್ಮ ಚೆಕ್ಸ್ ಸ್ಯಾರಿಗಳಿಗೆಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಕೊಳ್ಳಿ, ನೀವು ಹಾಕೊಳ್ಳಿ, ಖುಷಿ ಪಡಿ. ನೋಡಿ, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. friends, ನನ್ನ ವೀಡಿಯೋಸ್ಗಳಿಗೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಓಕೆ friends, ಕೊನೆ ತನಕ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.